ರತ್ನನ ಬಾಣಂತನ ಮೂರು ತಿಂಗಳು ತುಂಬಿ ನಾಲ್ಕಕ್ಕೆ ಬೀಳುತ್ತಲೇ ಅವಳ ಗಂಡನ ಕಾಗದ ಬಂತು. ಇನ್ನು ಹದಿನೈದು ದಿನದಲ್ಲಿ ಒಳ್ಳೆಯ ಮುಹೂರ್ತವಿದೆ, ನಾಮಕರಣ ಮಾಡಲಿ, ಆಗ ಬಂದವ ಕರೆದುಕೊಂಡು ಹೋಗುತ್ತೇನೆ. ಈಗ ಮಗು ಕವುಚುತ್ತಿತ್ತು. ಜೊಲ್ಲು ಸುರಿಸುತ್ತಾ ಗಲ್ಲವನ್ನು ನೆಲಕ್ಕೆ ಗುದ್ದಿಕೊಂಡು ಅಳುತ್ತಿತ್ತು. ತಲೆ ಎತ್ತಲಿಕ್ಕೆ ಆಗುತ್ತಿರಲಿಲ್ಲ. ಮಗುಚಿಕೊಳ್ಳುವಾಗ ಕೈ ಸಿಕ್ಕಿಕೊಂಡರೆ ಎಳೆದುಕೊಳ್ಳಲಿಕ್ಕಾಗದೆ ಬೊಬ್ಬೆಯೇ ಬೊಬ್ಬೆ. ಎತ್ತಲು ಹೋದರೆ ಕೇಕೆ. ಅಳುವಿನ ಗುರುತೂ ಇಲ್ಲದ್ದು, ಹೊಟ್ಟೆ ತುಂಬುವಂತಹದ್ದು. ಮಗು ಮುಖ ನೋಡಿ ನಗಲು ಕಲಿಯುವ ಹೊತ್ತಿಗೆ ಹೋಗುವ ದಿನ ಬಂತಲ್ಲ ಎಂಬ ಬೇಸರವನ್ನು ಬಾಯಲ್ಲಿ ಆಡಿಯೇ ತೋರಿಸಿದರು ಪಾರ್ಥಕ್ಕ. ಹಾಗೆಂತ ಅಬ್ಬೆ ಮನೆ ಅಬ್ಬೆ ಮನೆಯೇ, ಎಷ್ಟು ದಿನವೆಂದು ಇರಲಿಕ್ಕಾಗುತ್ತದೆ? ರತ್ನನಿಗೆ ತನ್ನ ಬಿಡಾರಕ್ಕೆ ಹೋಗುವುದನ್ನು ಎಣಿಸಿದರೆ ಗಂಟಲು ಗಟ್ಟಿ ಬರುತ್ತದೆ. ಹೆರಿಗೆಗೆಂತ ಮನೆ ಬಿಟ್ಟು ಬಂದು ಐದು ತಿಂಗಳುಗಳೇ ಆದವು. ಇಲ್ಲಿ ದಿನ ಕಳೆದದ್ದೇ ತಿಳಿಯಲಿಲ್ಲ. ಇನ್ನು ಅಲ್ಲಿ ಏಕಾಕಿಯಾಗಿರಬೇಕು. ಈ ಮಗುವನ್ನು ಕಟ್ಟಿಕೊಂಡು ರವಿ ಮಾಣಿಯನ್ನು ಸುಧಾರಿಸಿಕೊಂಡು ಅಡುಗೆ ತಿಂಡಿ ಮಾಡಿಕೊಂಡು ನೆನೆದರೆ ತಲೆಯ ನರ ಸಿಡಿದಂತಾಗುತ್ತದೆ. ಗಂಡನಿಗೆ ಹಾಗಲ್ಲ ಹೀಗೆಂದರೆ ಸಿಟ್ಟು. ಹ್ಞೂ ಎಂದು ಹೂಂಕರಿಸಿದ ಕೂಡಲೇ ಅವನಿಗೆ ಬೇಕಾದ್ದು ಪ್ರತ್ಯಕ್ಷವಾಗಬೇಕು. ಮಗು ಅತ್ತಿತೆಂದು ಅದರ ಕಡೆ ಮೊದಲು ಹೋಗುವಂತಿಲ್ಲ. ಅವನ ಬೇಕು ಬೇಡಗಳನ್ನು ಪೂರೈಸಿಯೇ ಮಗುವಿನ ಯೋಚನೆ. ಹಾಗೆಲ್ಲಾದರೂ ಹೋದರೆ ಉಣ್ಣುವ ಊಟ ದೂಡಿ ಎದ್ದರೂ ಎದ್ದನೆ. ಮದುವೆಯಾದ ಹೊಸತರಲ್ಲಿ ಭಯಂಕರ ಸಿಟ್ಟು ಇತ್ತು. ಈಗ ಅದರ ಅರ್ಧದಷ್ಟಿಲ್ಲ ಎಂದು ಅದರಲ್ಲಿಯೇ ಸಂತೋಷ ಪಡುತ್ತಾಳೆ ರತ್ನ. ಪಾರ್ಥಕ್ಕನ ಮಟ್ಟಿಗೆ ಪೌರುಷ ಎಂಬುದಿದ್ದರೆ ಅದು ರತ್ನನ ಗಂಡನಿಗೆ. ಹೇಗೆ ಹೆಂಡತಿಯನ್ನು ಮುಷ್ಟಿಯೊಳಗೆ ಇರಿಸಿಕೊಂಡಿದ್ದಾನೆ. ಹೆಣ್ಣು ಮಕ್ಕಳು ಹಾಗೆ ಗಂಡನ ಮುಷ್ಟಿಯೊಳಗೆ ಇದ್ದರೇನೇ ಒಂದು ಮನೆ, ಅಲ್ಲವಾದರೆ ಅದು ಮನೆಯ ಹೋಟೆಲು ಆಗುತ್ತದೆ ಅಂತೆಲ್ಲ ಅವರು ಹೇಳುವಾಗ ರತ್ನ ಆದರ್ಶ ಗೃಹಿಣಿಯ ಹಿಗ್ಗಿನಿಂದ ಕಣ್ಣನ್ನು ಹೊಳೆಸುತ್ತಾಳೆ. ಆದರೆ ಆ ಹೊಳಪು ಬರೀ ತೋರಿಕೆಯದು. ಅವಳಿಗೆ ತಿಳಿಯದಂತೆ ಹೊಳಪಿನ ಹಿಂದೆ ಒಂದು ಬಗೆಯ ಹೆದರಿಕೆಯ, ಬಂಧನದ, ವೇದನೆಯ ಪರೆ ಕಟ್ಟಿಕೊಂಡಿದೆ ಎಂದು ಗೌರಮ್ಮನ ಹೆತ್ತ ಕರುಳಿಗೆ ಕಾಣಿಸುತ್ತದೆಯಾದರೂ ಅವರು ಅದನ್ನೆಲ್ಲ ವಿಂಗಡಿಸಲು ಹೋಗುವುದಿಲ್ಲ. ಹೆಣ್ಣೇ ಹಾಗೆ, ಹೆಣ್ಣಾಗಿ ಹುಟ್ಟಿದ ಮೇಲೆ ಅದನ್ನೆಲ್ಲ ಒಟ್ಟಿಗೆ ಹೊತ್ತು ತಂದಂತೆ. ಅದಕ್ಕೆಲ್ಲ ಬೇಜಾರು ಪಟ್ಟುಕೊಂಡರೆ ಹೌದೇ ಎಂದು ಸಮಾಧಾನ ಮಾಡಿಕೊಂಡು ಅದಕ್ಕೆ ಹೊಂದಿಕೊಂಡಿದ್ದಾರೆ. ಹಾಗೆ ರತ್ನ ಒಂದು ದಿನವಾದರೂ ಗಂಡನ ಬಗ್ಗೆ ತಕರಾರು ತಂದದ್ದಿದ್ದರೆ ತಾನು ಯೋಚಿಸಬಹುದಿತ್ತು. ಆಕೆ ಒಂದು ತಕರಾರನ್ನೂ ಈ ಮುಟ್ಟ ತಂದದ್ದಿಲ್ಲ. ಯಾವುದಕ್ಕೂ ಕಡಿಮೆ ಇಲ್ಲದವರಂತೆ ಗಂಡನ ಸಿಟ್ಟನ್ನು ಒಂದು ಭೂಷಣವೆಂಬಂತೆ ತಿಳಿದುಕೊಂಡಿರುವ ರತ್ನನನ್ನ ಅಲ್ಲಾಡಿಸಿ ಕೇಳಿ ತಲೆ ಕೆಡಿಸಿಕೊಂಡರೆ ಪ್ರಯೋಜನವುಂಟೇ? ಕಷ್ಟವೋ ಸುಖವೋ ಅದೆಲ್ಲ ಎಲ್ಲಿ ಇಲ್ಲ.
ಅವರವರ ಕರ್ಮ, ಕರ್ಮವನ್ನು ಬ್ರಹ್ಮನು ತೊಳೆಯಲಾರನಂತೆ. ಒಟ್ಟಾರೆ ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನೋ ದೇವಾ ಎಂಬುದನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ಕರ್ಮವನ್ನು ಸವೆಸುವ ಶಕ್ತಿ ದೇವರು ಕೊಟ್ಟರೆ ಸಾಕು. ಏನೇ ಆಗಲಿ ಊಟಕ್ಕೆ ತಿಂಡಿಗೆ ಕಮ್ಮಿ ಮಾಡಿದವನಲ್ಲ. ಒಳ್ಳೆಯ ಕೆಲಸವಿದೆ. ಮರ್ಯಾದೆ ಎಂದರೆ ಏನೆಂತ ಗೊತ್ತಿದೆ. ಮತ್ತೆಂಥದಾಗಬೇಕು? ಸುತ್ತ ಕಂಡರೆ ರತ್ನನೇ ಭಾಗ್ಯವಂತೆ. ಯಾರು ಯಾರೆಲ್ಲ ಎಂತೆಂಥ ಕಷ್ಟಪಡುತ್ತಿದ್ದಾರೆ. ಆ ಕಮಲಮ್ಮನ ಮಗಳು ಸರಳ ರತ್ನಳ ಸರಿಯಾಣಿಯಲ್ಲವೇ? ಮದುವೆಯಾದ ಲಾಗಾಯ್ತಿನಿಂದ ಪ್ರೇತದಂತಾಗಿದೆ. ಅತ್ತೆ ದೊಡ್ಡ ಜಗಂಜ್ವಾಲೆಯಂತೆ, ಒಲೆಗೆ ಹಾಕಿ ಕೋಡೋಲೆಯಿಂದ ಎಳೆಯುವಷ್ಟು. ಎರಡು ಹೆತ್ತದ್ದೇ ಹೆಣ್ಣು, ಯಾಕೂ ಮುಡಿಯ ಎನ್ನುವಂತಾಗಿದೆ. ಆದರೂ ಮಾರಾಯ್ತಿ ಏನಾಗಿದೆ ನಿಂಗೆ ಎಂದರೆ ಏನಿಲ್ಲಪ್ಪ ಎನ್ನುತ್ತದೆ. ಪಾಪದ್ದು, ಮರ್ಯಾದೆ ಕ್ರಮ ತಿಳಿದದ್ದು. ರತ್ನನ ಕ್ಲಾಸು ಹುಡುಗಿ ಪದ್ಮ ಮಿಟುಕುತ್ತಿತ್ತಲ್ಲ ಆ ಪಾಟಿ. ಪ್ರಾಯ ಎಂಬುದು ಬಂದದ್ದು ಪ್ರಪಂಚದಲ್ಲಿ ತನಗೊಬ್ಬಳಿಗೆ ಎಂಬ ಹಾಗೆ. ಅವ ಬೇಡ ಇವ ಬೇಡ ಎಂದು ಕೂತು ಕೂತು ಕಡೆಗೆ ಮದುವೆಯಾದದ್ದು ಎಂಥವನನ್ನು. ಅವನ ಮುಖ ಕಂಡರೆ ನಾಯಿ ಕೂಡ ತೆಳಿ ಕುಡಿಯಲಿಕ್ಕಿಲ್ಲ. ಎರಡು ವರ್ಷವಾದರೂ ಬಸುರು ಕೂಡ ಇಲ್ಲ. ಇದನ್ನೆಲ್ಲ ಕಂಡರೆ ಶಿಸ್ತಾಗಿ ಮನೆ ಇಟ್ಟುಕೊಂಡು ಬೇಕಾದ್ದು ಮಾತ್ರ ತಂದು ಹಾಕಿ ಹೆಂಡತಿ ಮಕ್ಕಳನ್ನು ಹದ್ದುಬಸ್ತಿನಲ್ಲಿಟ್ಟುಕೊಂಡಿರುವ ರತ್ನನ ಗಂಡ ಸಾವಿರ ಪಾಲಿಗೆ ಬೇಕು ಅಂತ ಅಂದುಕೊಳ್ಳುತ್ತಾರೆ ಗೌರಮ್ಮ. ಆದರೆ ರತ್ನನಾಗಲಿ ಉಳಿದ ಯಾರೇ ಆಗಲಿ ಆ ಮನುಷ್ಯನನ್ನು ಸ್ವಲ್ಪ ಹೊಗಳಿದರೂ ಸಾಕು, ಸರೋಜ ಆ ಜಾಗ ಬಿಡುತ್ತಾಳೆ. ಹೊಗಳಬೇಡ ಎನ್ನುವಂತಿಲ್ಲ. ಭಾವನಲ್ಲವೇ? ನಾಡಿದು ಸರೋಜ ಹಾಗೆ ಹೇಳಿದಳು ಎಂದು ಗಂಡನ ಹತ್ತಿರವೇ ಈ ಅಕ್ಕ ಚಾಡಿ ಸುರಿದರೂ ಸುರಿದಳೆ. ತಾನೊಮ್ಮೆ ಅಕ್ಕನ ಮನೆಗೆ ಹೋದಾಗ ಭಾವ ಚಪಾತಿಗೆ ಚಟ್ನಿ ಯಾಕೆ ಮಾಡಿದ್ದು, ಪಲ್ಯ ಮಾಡಲಿಲ್ಲ ಯಾಕೆ, ತರಕಾರಿ ತಂದದ್ದು ನಿನ್ನ ತಲೆಗೆ ತಟ್ಟಿಕೊಳ್ಳಲಿಕ್ಕ ಎಂದು ಚಪಾತಿ ಪ್ಲೇಟನ್ನು ಎತ್ತಿ ರಪ್ಪಂತ ರತ್ನನ ತಲೆಗೆ ಬೀಸಿ ತನ್ನ ಕಣ್ಣು ಮುಂದೆಯೇ ಎದ್ದು ಹೋದದ್ದು. ಮತ್ತೆ ಆಫೀಸಿಗೆ ಹೋಗುವವರೆಗೂ ಎಷ್ಟು ಸಲ ಸಾಧ್ಯವೋ ಅಷ್ಟು ಸಲ ಅದನ್ನೇ ಬೈದದ್ದು. ಅಷ್ಟಾದರೂ ರತ್ನ ಸಣ್ಣ ದನಿಯಲ್ಲಿ, ಮಾಡುತ್ತೇನೆ ಪಲ್ಯ, ಅದಕ್ಕೆ ಏನಾಗಬೇಕು, ಮೊದಲೇ ಹೇಳಿದ್ದರೆ ಅದನ್ನೇ ಮಾಡುತ್ತಿದ್ದೆ, ನೀವು ಸಿಟ್ಟು ಮಾಡಿಕೊಳ್ಳುವುದು ಏಕೆ ಎಂದು ಕುರಿಮರಿಯಂತೆ ಅವನಿಗೆ ಖಂಡಿತಕ್ಕೂ ಕೇಳಿಸದಂತೆ ಕುಯ್ಗುಟ್ಟಿದ್ದು. ಶಿಶಿ, ಮಧ್ಯಾಹ್ನ ಕ್ಯಾರಿಯರು ಕಳಿಸುವಾಗ ನೆನಪಿನಿಂದ ಪಲ್ಯ ಮಾಡಿ ಬಿಸಿ ಬಿಸಿ ಚಪಾತಿ ಮಾಡಿ ಮತ್ತೆರಡು ಮೇಲೋಗರ ಅನ್ನ ಎಲ್ಲ ತುಂಬಿಸಿದ್ದಳು ರತ್ನ. ಅದನ್ನು ಕಂಡು ಸರೋಜನಿಗೆ ರಕ್ತ ಕುದಿದು ಹೋಗಿತ್ತು. ನಾನಾಗಿರಬೇಕಿತ್ತು, ಇವತ್ತು ಊಟವೇ ಸೊನ್ನೆ ಮಾಡುತ್ತಿದ್ದೆ, ಓಡುತ್ತಿದ್ದರು ಹೋಟೆಲಿಗೆ ಎಂದಳು ಅಕ್ಕನೊಡನೆ ತಡೆಯಲಿಕ್ಕಾಗದೆ. ರತ್ನನಿಗೆ ಈ ಮಾತು ಸರಿ ಕಾಣಲಿಲ್ಲ. ಏನೋ ಹೇಳಿದರು ಅಂತ ಅವರ ಮೇಲೆ ತಾನೂ ಸಿಟ್ಟು ಮಾಡಿದರೆ ತಾನೆಂಥ ಹೆಂಗಸು? ತಂಗಿಯ ಮೇಲೆ ಮನಸ್ಸು ಕಹಿಯಾಯಿತು. ನಾನು ನೀನಲ್ಲವಲ್ಲ ಎಂದಳು. ಸರೋಜ ಬಿಡುವವಳೇ, ನೀನು ನಾನಾಗುವುದು ಅಷ್ಟು ಸುಲಭವೂ ಅಲ್ಲ ಎಂದಳು ಕೊಂಕಾಗಿ. ಅಕ್ಕ ತಂಗಿಯರ ಈ ಕೊಂಗು ಕೊಯ್ಸಣೆ ಅಪರೂಪವಲ್ಲ.
ನನಗೆ ಅದು ಬೇಕಾಗಿಯೂ ಇಲ್ಲ ಎಂದಳು ರತ್ನ. ಅದೇನು ಹಾಗೆ ಹೇಳುತ್ತಿ? ನೀನೇನು ಮಹಾ ಸುಭಗಳ ಅಥವಾ ನಾನು ಅಂಥ ಮೂಢೆಯ? ಹಿಂದೆ ಮುಂದೆ ಗೊತ್ತಿಲ್ಲದ ನೀನು ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕು. ಗಂಡನೆಂದರೆ ಏನಂತ ಮಾಡಿದೆ? ಬೇರೆ ದೈವ ದೇವರು ಬೇಕಾ? ನಾಳೆ ನಮ್ಮ ಕಷ್ಟ ಸುಖಕ್ಕೆ ಆಗುವವ ಗಂಡನೇ ಹೊರತು ಬೇರೆ ಯಾರಲ್ಲ. ಹೊರಗೆ ದುಡಿಯುವವರು ಅವರು. ಸಿಟ್ಟು ಮಾಡಿಕೊಂಡರೆ ನಾವು ಸಮಾಧಾನದಿಂದಿರಬೇಕು. ನೀನು ಒಳಗೆ ದುಡಿಯುವುದಿಲ್ಲವಾ? ನೋಡು ಸರೋಜ, ಇಂಥ ಮಾತೆಲ್ಲ ಒಂದು ಪ್ರಾಯದವರೆಗೆ ಚಂದ ಕಂಡೀತು, ಈಗ ಅಲ್ಲ. ನೀನು ಮದುವೆಯಾಗುವವಳು, ಇಂಥ ಉಡಾಫನ್ನೆಲ್ಲ ಬಿಟ್ಟು ಬಿಡು. ಉಡಾಪ ಉಡಾಪ ಇದು ಪರ್ಚ ಆಯಿತು. ಒಂದು ವೇಳೆ ಉಡಾಪೆ ಹೋದಾದರೆ ಇರಲಿ, ಗಂಡನ ಉಡಾಪಿಗೆ ನನ್ನದೂ ಉಡಾಪೆ. ನನಗೆ ನಿನ್ನ ಹಾಗೆ ವಾದ ಮಾಡಲಿಕ್ಕೆ ಬರುವುದಿಲ್ಲ. ಮಾತಿನಲ್ಲಿ ಸೋಲಿಸಿದೊಡನೆ ಸೋಲಿಸಿದ ಲೆಕ್ಕವಲ್ಲ. ನಾನು ನಂಬಿಕೊಂಡದ್ದಕ್ಕೆ ಕಡೆಯವರೆಗೂ ನಡೆದುಕೊಳ್ಳುವವಳೇ. ಸರೋಜ ರೋಷದಿಂದ ಹೇಳಿದಳು. ನಾನಾಗಿದ್ದಿದ್ದರೆ ಅದೇ ಪ್ಲೇಟನ್ನು ಎತ್ತಿ ಅವರ ಮುಖಕ್ಕೆ ಬೀಸಿ ಬಿಡುತ್ತಿದ್ದೆ. ಹೇಳಿದ ನಿಮಿಷಕ್ಕೆ ನಾಲಿಗೆ ಕಚ್ಚಿಕೊಂಡಳು ಸರೋಜ. ತಾನು ಆ ಮಾತನ್ನು ಹೇಳದಿದ್ದರೂ ಆಗುತ್ತಿತ್ತು. ಆದರೆ ಮಾತು ಹೊರಗೆ ಬಿದ್ದಾಯಿತು. ಆಡಿದ ಮಾತೆಂದರೆ ಒಡೆದ ಮುತ್ತೆ. ವಾಪಸ್ಸು ತೆಗೆದುಕೊಂಡು ಸರಿ ಮಾಡುತ್ತೇನೆ ಎಂದರೆ ಆಗುತ್ತದೆಯೇ? ಅವಳ ಮಾತನ್ನು ಕೇಳಿದ್ದೇ ರತ್ನನಿಗೆ ಅಳು ಉಕ್ಕಿ ಬಂತು. ಅಳುತ್ತಾ ಅಳುವಿನ ನಡುವೆಯೇ ಅಸ್ಪಷ್ಟವಾದ ಶಬ್ದಗಳಲ್ಲಿ ವೇದನೆಯನ್ನು ತೋಡಿಕೊಳ್ಳುತ್ತಾ ಮಲಗುವ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಏಂಕಿ ಏಂಕಿ ಅಳುವುದು ಹೊರಗೂ ಕೇಳಿಸಿತು. ತಾನೆಂಥ ಕೆಲಸ ಮಾಡಿದೆ? ಅವರು ಗಂಡ ಹೆಂಡತಿ, ಏನೇ ಮಾಡಿಕೊಳ್ಳಲಿ, ತಾನು ಯಾಕೆ ಬಾಯಿ ಹಾಕಬೇಕಿತ್ತು? ನಾಳೆ ಅವರವರೇ ಒಂದು. ಆದರೆ ಸರೋಜಳ ಮನದ ಅಂತರಾಳದಲ್ಲಿ ಅನ್ನಿಸುತ್ತಾ ಇತ್ತು, ರತ್ನ ಅಳುತ್ತಿರುವುದು ಖಂಡಿತ ತಾನು ಹಾಗೆ ಮಾತಾಡಿದ್ದಕ್ಕಲ್ಲ, ಎಷ್ಟೋ ದಿನದ ನೋವು. ಗಂಡನಿಗೆ ಪ್ರತಿ ಹೇಳಲಾರದ ಅಸಾಮರ್ಥ್ಯದ ನೋವನ್ನು ತಾನು ಚುಚ್ಚಿ ಗುರುತಿಸಿ ಹೇಳಿದಂತೆ ಆಗಿರಬಹುದೇ? ಪ್ಲೇಟು ಬಂದು ಹೊಡೆದ ರಭಸಕ್ಕೆ ಆದ ನೋವನ್ನು ತೋರಿಸಿಕೊಳ್ಳದೇ ಇದ್ದವಳಿಗೆ ಈಗ ಒಮ್ಮೆಂದೊಮ್ಮೆ ಯಾವುದಾದರೊಂದು ರೀತಿಯಲ್ಲಿ ಅತ್ತು ಸಮಾಧಾನ ಮಾಡಿಕೊಳ್ಳಬೇಕೆಂಬ ಕಳ್ಳ ಬಯಕೆ ಇರಬಹುದೇ? ಭಾವನ ನಡತೆಯಿಂದ ಹೆಪ್ಪುಗಟ್ಟಿದ ಬೇಸರ ಕಣ್ಣೀರು ರೂಪದಲ್ಲಿ ಹೊರಬರಲು ತನ್ನ ಮಾತು ನೆಪವಾಗಿರಬಹುದೇ? ಅಲ್ಲವಾದರೆ ಅಂಥ ಜಗಳ ತಮ್ಮದೇನೂ ಹೊಸದಲ್ಲ. ಈಗ ಮಾತ್ರ ಅವಳು ಯಾಕೆ ಹಾಗೆ ಅಳಬೇಕು? ಅಂತೂ ಅವತ್ತಿಡೀ ಸಂಜೆಯವರೆಗೂ ರತ್ನ ಕೋಣೆಯಿಂದ ಹೊರಗೆ ಬರಲಿಲ್ಲ, ಉಣ್ಣಲೂ ಇಲ್ಲ. ಅವಳು ಉಣ್ಣದಿದ್ದ ಮೇಲೆ ತನಗೇಕೆ ಎಂದು ಸರೋಜನೂ ಊಟ ಮಾಡಲಿಲ್ಲ. ಅಮ್ಮ ಅಮ್ಮ ಎನ್ನುತ್ತಿದ್ದ ರವಿಗೆ ಎರಡು ತುತ್ತು ರಮಿಸಿ ಉಣಿಸಿ ಅವನೊಂದಿಗೆ ಕೆಲಸಕ್ಕೆ ಬಾರದ ಮಾತನಾಡುತ್ತಾ ಕುಳಿತಳು. ಗಂಡ ಬರಲು ಇನ್ನೇನು ಹತ್ತೋ ಹದಿನೈದೋ ನಿಮಿಷವಿದೆ ಎನ್ನುವಾಗ ಕೋಣೆಯ ಬಾಗಿಲು ತೆರೆಯಿತು. ರತ್ನ ಮುಖ ತೊಳೆದು ಹಣೆಗಿಟ್ಟುಕೊಂಡು ಬೇರೆ ಸೀರೆಯುಟ್ಟು ಒಪ್ಪವಾದಳು. ಅತ್ತು ಹವುಂಡು ಹವುಂಡು ಆಗಿದ್ದ ಅವಳ ಮುಖ ನೋಡಿ ಗಂಡ ಯಾಕೆ ಹಾಗೆ ಇದ್ದಿ ಅಂತ ಕೇಳಲಿಲ್ಲ. ಬಂದವನೇ ಕೈಕಾಲು ತೊಳೆದು ಒಳಗೆ ಹೋಗುತ್ತಾ, ಕಡಲೆ ಹಿಟ್ಟು ಉಂಟ, ದೀವಿ ಹಲಸಿನ ಪೋಡಿ ಮಾಡು ಎಂದ.
ತಿನ್ನಲಿಕ್ಕೆ ಹುಟ್ಟಿದ್ದು. ದೂರದಲ್ಲಿದ್ದ ಸರೋಜನ ತುಟಿ ಅಲುಗಾಡಿ ಸುಮ್ಮನಾಯಿತು. ಚುರುಕಾಗಿ ಓಡಾಡಿ ಬಿಸಿ ಬಿಸಿ ಪೋಡಿ ಮಾಡಿ ತಂದು ಎದುರು ಹಿಡಿದ ಹೆಂಡತಿಯ ಮುಖ ಸಹ ಕಾಣದೆ ಪೇಪರು ಓದುತ್ತಾ ತಿಂದ, ತೇಗಿದ. ಕಾಫಿ ಬೇಡ, ಚಾ ಮಾಡು ಎಂದದ್ದರಿಂದ ಚಾ ಬಂತು, ಕುಡಿದ. ಎತ್ತಲೋ ಹೊರಟ. ರಾತ್ರಿ ಒಂಬತ್ತಕ್ಕೆ ಬಂದ. ಆತ ಬರುವುದರೊಳಗೆ ಅಡುಗೆ ಸಿದ್ಧವಾಗಿತ್ತು. ಉಂಡ ಮಲಗಿದ. ನೀವೆಲ್ಲ ಉಂಡಿರಾ, ತಿಂದಿರಾ, ತಿರುಗಿದಿರಾ ಪ್ರಸ್ತಾಪವಿಲ್ಲ. ಬೆಳಗಿನ ಘಟನೆಯೊಂದನ್ನು ಬಿಟ್ಟರೆ ಯಾವತ್ತಿನ ಹಾಗೆಯೇ ಇತ್ತು. ಆದರೂ ಆ ಘಟನೆಯಿಂದ ಪೂರ್ತಿ ಚಿಂಗರಿಸಿ ಹೋದ ಸರೋಜನಿಗೆ ರೆಪ್ಪೆಗೆ ರೆಪ್ಪೆ ಅಂಟಿರಲಿಲ್ಲ. ಮಗು ರವಿಯ ಸುತ್ತ ಕೈ ಹಾಕಿಕೊಂಡು ಸುಮ್ಮನೆ ಕಣ್ಣು ಮುಚ್ಚಿ ಮಲಗಿರುವವಳಿಗೆ ರತ್ನ ಸಣ್ಣಗೆ ನರಳುವುದು, ಅವಳ ಬಳೆಗಳ ಕಿಣಿಕಿಣಿ, ಮಂಚ ಕಿರಿಗುಟ್ಟುವ ದನಿ ಎಲ್ಲ ಕೇಳಿಸಿ ಹೊಟ್ಟೆ ಮಗುಚಿದಂತಾಯಿತು. ತಾನು ಅವಚಿಕೊಂಡು ಮಲಗಿದ ರವಿ ಕೂಡ ಅಂತಹ ಭಾವನೊಳಗಿಂದ ಬಂದವನು ಎಂಬ ಯೋಚನೆ ಬಂದು ರವಿಯೂ ಬೇಡವೆನಿಸಿ ಅವನ ಮೇಲಿಂದ ಕೈ ತೆಗೆದು ಮಗ್ಗಲು ಬದಲಿಸಿದಳು. ಆ ದಿನದಿಂದ ಎರಡು ದಿನವಿಡೀ ಅಕ್ಕ ತಂಗಿಯರಿಗೆ ಪರಸ್ಪರ ಮಾತಿರಲಿಲ್ಲ. ಭಾವನಂತೂ ಗುಮ್ಮಣ್ಣ, ಈಗ ಅಕ್ಕನು. ನಾನು ಯಾಕಾದರೂ ಬಂದೆ ಎಂದು ಸರೋಜನಿಗೆ ಉಸಿರುಗಟ್ಟುವಂತಾಯಿತು. ಪೆಟ್ಟೊಂದು ತುಂಡೆರಡು ಮಾಡಿದಂತೆ ಸಟಕ್ಕೆಂತ ಎದ್ದು ಮನೆಗೆ ವಾಪಸ್ಸು ಬರುವಂತೆಯೂ ಇಲ್ಲ. ಯಾಕೆ ಯಾಕೆ ಎಂದು ಎಲ್ಲರ ಪ್ರಶ್ನೆಗೂ ಉತ್ತರಿಸಬೇಕು. ಎಷ್ಟಾದರೂ ಒಡಹುಟ್ಟು ಎಂದು ಸಮಾಧಾನಪಟ್ಟುಕೊಳ್ಳುತ್ತಾ ನಾಲ್ಕು ದಿನ ಕಳೆದದ್ದೇ ನಾ ಹೊರಟೆ, ನಂಗಿಲ್ಲಿ ಬೇಜಾರು ಎಂದು ಹೊರಟೇ ಬಿಟ್ಟಳು. ಒಂದು ತಿಂಗಳಿಗೆ ಅಂತ ಹೋದವಳು ಇಷ್ಟು ಬೇಗ ಓಡಿ ಬಂದೆಯಲ್ಲ ಹೆಣೆ ಎಂದು ಪಾರ್ಥಕ್ಕ ತಮಾಷೆ ಮಾಡಿದರೆ, ಇಲ್ಲಿ ಕೈಕಾಲು ಬೀಸಿಕೊಂಡು ತಿರುಗಿ ದರ್ಬಾರು ಮಾಡಿದ ಹಾಗೆ ಅಲ್ಲಿ ಆಗುತ್ತದೆಯೇ? ಬೇಜಾರು ಆಗಿರಬೇಕು, ಓಡಿ ಬಂತು ಸವಾರಿ ಎಂದರು ಗೌರಮ್ಮ. ಸರೋಜ ತಾಯಿಯ ಮುಖ ನೋಡಿದಳು. ಅವಳಿಗೆ ಗೊತ್ತಿರಬಹುದೇ ಭಾವನಗುಣ? ನಸು ನಗುವಿನ ಲೇಪವಿರುವ ತಾಯಿಯ ಮುಖದಲ್ಲಿ ಏನನ್ನೂ ಹುಡುಕುವಂತೆಯೇ ಇಲ್ಲ. ನಗೆಯ ಹಿಂದೆ ಹುಡುಕಿದರೆ ಸಿಗಬಹುದಾದ ಒಬ್ಬ ಹುಡುಗಿಯ ಜವಾಬ್ದಾರಿ ಕಳೆಯಿತು, ಇನ್ನೊಂದರದು ಹೇಗೆ ಕಳೆಯುತ್ತದಪ್ಪ ಎಂಬಂಥ ಭಾವ ಬಿಟ್ಟರೆ. ಅಕ್ಕ ತಂಗಿಯರ ವೈಮನಸ್ಯ ಕ್ರಮೇಣ ತಿಳಿಯಾಗಿ ಒಬ್ಬರಿಗೊಬ್ಬರು ಸರಿಯಾಗಿಯೇ ಇದ್ದರು. ಆದರೆ ಅವತ್ತಿನಿಂದ ಸರೋಜ ಭಾವನೆದುರು ಸುಳಿಯುತ್ತಿರಲಿಲ್ಲ. ಒಂದು ಲೋಟ ಕಾಫಿಯನ್ನೂ ಕೂಡ ಕೊಟ್ಟು ಬಾ ಎಂದರೆ ಕೊಡುತ್ತಿರಲಿಲ್ಲ. ಉತ್ತರ ಗೊತ್ತಿದ್ದ ರತ್ನ ಕೆದಕಲು ಹೋದರೆ ತನ್ನ ಸಂಸಾರದ ವಾಸನೆ ಊರೆಲ್ಲ ಹರಡೀತು ಎಂದು ಪ್ರಶ್ನಿಸಲೇ ಹೋಗುವುದಿಲ್ಲ. ರತ್ನ ಹೊರಡುತ್ತಾಳೆಂತ ಕೇಳಿ ಮಾತ್ರ ಸರೋಜನಿಗೆ ಹೇಳಲಿಕ್ಕಾಗದಂತಹ ಕಳವಳ ಶುರುವಾಯಿತು. ರತ್ನಕ್ಕನನ್ನು ಕೂರಿಸಿಕೊಂಡು ನಾಲ್ಕು ಮಾತು ಹೇಳಿಕೊಡಬೇಕು ಅಂತ ಕಂಡಿತು. ಹಾಗೆ ಕಂಡಾಗ, ನೀನು ಯಾವ ದೊಡ್ಡ ಸುಭಗಿತ್ತಿ ನನಗೆ ಹೇಳಿಕೊಡಲಿಕ್ಕೆ ಎಂದು ಅವಳು ಅಕ್ಕನ ಭರಮು ತೋರಿಸಿದರೂ ತೋರಿಸಿದಳೇ. ಎಷ್ಟಾದರೂ ತಾನು ತಂಗಿಯಷ್ಟೇ ಎಂದುಕೊಳ್ಳುತ್ತಾ ಹೀಗೆ ಅಸಹಾಯಕತೆಗೆ ತನ್ನನ್ನು ತಾನೇ ಒಡ್ಡಿಕೊಂಡು ಕೈಕಟ್ಟಿ ಕುಳಿತುಕೊಳ್ಳುತ್ತಿದ್ದೇನೆಯೇ ಎಂದು ತನ್ನ ಬಗ್ಗೆಯೇ ಕಿರಿಕಿರಿಯಾಗುತ್ತದೆ.
ಹಾಗೆಂದು ಮದುವೆ ಆಗಬಾರದೆಂತ ಅವಳಿಗೆ ಎಂದಿಗೂ ಅನ್ನಿಸಲಿಲ್ಲ. ಅವಳಿಗಿರುವುದು ಚಿರಿಪಿರಿ ಇಲ್ಲದ ಬದುಕು, ಚಂದದ ಬದುಕು ತನ್ನದಾಗಬೇಕೆಂಬ ಆಸೆ. ತನ್ನ ಪ್ರಾಯದಲ್ಲಿ ರತ್ನಕ್ಕನಿಗೆ ರವಿ ಹುಟ್ಟಿಯಾಗಿತ್ತು. ತನಗಿನ್ನೂ ಮದುವೆಯೂ ಇಲ್ಲ. ಅಡುಗೆ ಮನೆಯಲ್ಲಿ ತನ್ನ ದಿನಗಳೆಲ್ಲ ಮಟ್ಟಮಾಯಕವಾಗುತ್ತಿದೆ. ಒಮ್ಮೊಮ್ಮೆ ಆಕೆ ತಾನು ಮದುವೆಯಾಗುವವ ಹೇಗಿರಬೇಕೆಂತ ಎಣಿಸುತ್ತಾ ಕುಳಿತುಕೊಳ್ಳುವುದೂ ಉಂಟು. ತಾನೆಣಿಸಿದವ ಸಿಕ್ಕಿದರೆ ಅವ ಯಾವ ಜಾತಿಯವನೇ ಆಗಿರಲಿ ತಾನು ಆಗುವವಳೇ. ಅಂತಹವ ಸಿಗದೇ ಇದ್ದರೆ ಕೇವಲ ನಿಮ್ಮ ಭಾರ ಹರಿಸುವುದಕ್ಕೋಸ್ಕರ ಮದುವೆ ಆಗುವವಳಲ್ಲ ಅಂತೆಲ್ಲ ತಾಯಿ ತಂದೆಯೊಂದಿಗೆ ಹೇಳಿಬಿಡಬೇಕೆಂತ ಅನ್ನಿಸುತ್ತದೆ. ಅವ ಲಕ್ಷಣವಾಗಿರಬೇಕು, ಅವನಿಗೆ ಬುದ್ಧಿಶಕ್ತಿ ಇರಬೇಕು, ಹೃದಯವೂ. ದೇವರು ದಿಂಡರು ಇತ್ಯಾದಿಗಳನ್ನು ಹಿಡಿಯಲೂ ಆಗದ ಬಿಡಲೂ ಆಗದ ತನ್ನನ್ನು ಅದೆಲ್ಲದರಿಂದ ದೂರ ಕರೆದುಕೊಂಡು ಹೋಗಿ ಒಟ್ಟು ಬದುಕೇ ಎಷ್ಟು ಚಂದ ಎಂದು ಬದುಕುವುದನ್ನೇ ಪ್ರೀತಿಸುತ್ತಾ ಗೌರವಿಸುತ್ತಾ ಇರುವಾತನನ್ನು ತಾನು ಮದುವೆಯಾಗಬೇಕು. ನಡೆ ನುಡಿ ಊಟ ನೋಟ ಹಾಸಿಗೆ ಎಲ್ಲದರಲ್ಲಿಯೂ ಅವುಗಳನ್ನು ಮೀರಿ ಉತ್ತಮಿಕೆಯತ್ತ ಬೆಳೆಯುತ್ತಾ ಇರಬೇಕು ತಾನು. ಅವನೊಂದಿಗೆ ಯಾವ ಜಾತಿಯವನೇ ಇರಲಿ ಮದುವೆಯಾಗುವಳೇ ತಾನು ಅಂತೆಲ್ಲ ಎಣಿಸುತ್ತಿದ್ದೇನಲ್ಲ. ಸಂದರ್ಭ ಹಾಗೆ ಬಂದರೆ ಅದನ್ನು ಕೃತಿಯಲ್ಲಿ ಇಳಿಸುವ ಧೈರ್ಯ ತನಗುಂಟೆ? ತನ್ನ ಮನಸ್ಸು ಬರೀ ಆವೇಶ ಉದ್ವೇಗಗಳ ಗೂಡು ಆಗಿಲ್ಲವಷ್ಟೇ. ತಂದೆಯೊಡನೆ ಏನನ್ನೂ ಹೇಳುವಂತಿಲ್ಲ. ತಾಯಿ ಮತ್ತು ಪಾರ್ಥಕರೊಂದಿಗೆ ಮದುವೆ ಎಂಬ ಶಬ್ದವಿರಲಿ, ಮಾ ಎಂಬ ಅಕ್ಷರ ಕೂಡ ನುಡಿಯುವಂತಿಲ್ಲ. ಮದುವೆಯ ತೆವಲು ಹತ್ತಿದ ಹೆಣ್ಣಿಗೆ ಎಂದೇ ಎಣಿಸುವವರು. ತುಟಿ ತೆರೆಯದೆ ತಾನು ಬಯಲಾಗುವಂತಿಲ್ಲ. ಬರೀ ಮನಸ್ಸಿನಲ್ಲಿ ಏಳುವ ಬೀಳುವ ಆಲೋಚನೆಯಿಂದ ತನ್ನ ಬಗ್ಗೆ ಸತ್ಯದ ಚಿತ್ರ ತನಗೇ ಸಿಗುವಂತಿಲ್ಲ. ತಾನು ತುಟಿ ತೆರೆಯುವಂತೆ ಮಾಡುವವನೊಬ್ಬ ಬಂದಾನೆಯೇ? ತಾನು ಕಾಯುತ್ತಿರುವುದು ಅವನಿಗೆ ತಿಳಿದೀತೆ? ಯೋಚಿಸುತ್ತಾ ಹೋದರೆ ಭಾಸ್ಕರನ ಹೆಂಡತಿ ಎಷ್ಟು ಅದೃಷ್ಟವಂತೆ ಅಂತ ಅನಿಸುತ್ತದೆ. ಭಾಸ್ಕರ ಕಣ್ಣೆದುರು ಸುಳಿಯುತ್ತಾನೆ. ಪಾರ್ಥಕನ ಮಗ ಭಾಸ್ಕರನನ್ನು ಭಾಸ್ಕರಣ್ಣ ಎನ್ನಲೇಬೇಕಾದ ಪರಿಸ್ಥಿತಿಗೆ ಸಂಕಟವಾಗುತ್ತದೆ. ಅಂಥವ ಗಂಡನಾಗಿ ದೊರೆತರೆ ವಾದ್ಯ, ಮಂತ್ರ, ಅಕ್ಷತೆ, ಮಂಟಪ, ಧಾರೆ, ಬಂದ ಜನ, ಊಟ, ಉಡುಗೊರೆ ಎಲ್ಲವನ್ನೂ ಒಂದರ್ಥದಲ್ಲಿ ಪೋಣಿಸಿದಂತೆ ಆದೀತು. ಅಂಥ ಒಂದು ಮದುವೆ ಎಲ್ಲಾದರೂ ನಡೆದಿದೆಯೇ? ತಾನು ಹೀಗೆಯೇ ಮನ ಒಪ್ಪುವವನಿಗಾಗಿ ಕಾದು ಕಾದು ಕೊನೆಗೆ ಕೆನ್ನೆ ಗುಳಿ ಬಿದ್ದು ಕೂದಲು ಹಣ್ಣಾಗಿ ಚರ್ಮ ಸುಕ್ಕಾಗಿ ಬಿಟ್ಟೀತು ಎಂಬ ಭೀತಿಯಿಂದ ಯಾರನ್ನಾದರೂ ಅವಸರದಿಂದ ಒಪ್ಪಿ ಬಿಡಲಿಕ್ಕಿಲ್ಲವಷ್ಟೇ. ಆ ಆತ ರತ್ನಕ್ಕನ ಗಂಡನಂತೆ ಯಾವ ಭಾವನೆಗಳಿಗೂ ಸ್ಪಂದಿಸದೆ ಸ್ಪರ್ಶಿಸದೆ ತನ್ನನ್ನು ಅಸ್ಪೃಶ್ಯಳನ್ನಾಗಿಯೇ ಇರಿಸಿ ತನ್ನ ಯಾವ ಭಾವನೆಗಳಿಗೂ ಅಸ್ಪೃಶ್ಯನಾಗಿಯೇ ಉಳಿದು ತಮ್ಮ ಮಕ್ಕಳು ಯಾವ ಉತ್ತಮ ಭಾವನೆಗಳಿಗೂ ಸ್ಪಂದಿಸದೆ ಅಸ್ಪೃಶ್ಯ ಮನದವರಾಗಿಯೇ ಉಳಿಯುವಂತಹ ಸಂಸಾರ ತನ್ನದಾಗಲಿಕ್ಕಿಲ್ಲವಷ್ಟೇ ಎಂದು ಯೋಚಿಸುತ್ತಾಳೆ.